ಟೇಸ್ಟಿಯಾಗಿರುವಂಥ ಎಗ್ ಕರಿಯನ್ನು ಮನೆಯಲ್ಲೇ ಮಾಡುವಂತಹ ವಿಧಾನ ಯಾವ ರೀತಿಯಾಗಿದೆ ಅಂಥೇಳಿ ನೋಡೋಣ. ಹಾಯ್, ಹಲೋ, ನಮಸ್ತೆ, welcome to my YouTube channel. Egg ಕರಿಯನ್ನು ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತೇಳಿ ನೋಡೋಣ. ನಾನು ಈ ಎರಡು ಉಳ್ಳಾಗಡ್ಡಿಯನ್ನು ಉದ್ದಂಗೆ ಕಟ್ ಮಾಡಿಟ್ಕೊಂಡಿದ್ದೇನೆ. ಟೊಮ್ಯಾಟೊ, ಆಮೇಲೆ ಮಸಾಲೆ ಎಲೆ, ಕೆಂಪು ಮೆಣಸಿನ್ಕಾಯಿ, ಆಮೇಲೆ ಚಕ್ಕೆ, ಆಮೇಲೆ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ, ಆಮೇಲೆ ಕೊತ್ತಂಬರಿ. ಇವಾಗ ಇದೆಲ್ಲವನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಂಗೆ ರುಬ್ಕೊಳ್ಳೋಣ. ಕೊತ್ತಂಬರಿ ಹಾಕಿದ್ದೀನಿ. ಆಮೇಲೆ ಇವಾಗ ಒಣ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಇವಾಗ ಏನು ನಾವು ಹೆರ್ಚಿಟ್ಕೊಂಡಿಲ್ಲ ಉಳ್ಳಾಗಡ್ಡಿ, ಇದ್ರೊಳಗೆ ಅರ್ಧ ಅಷ್ಟನ್ನು ಹಾಕ್ಕೋಬೇಕು. ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಇವೆರಡನ್ನು ಹಾಕೊಳ್ಳೋ, ಪೇಸ್ಟ್ ಇಲ್ಲ ಅಂತೇಳಿ. ಇವಾಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೂ ಖುಲ್ಲ ಶುಂಠಿ ಅಥವಾ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಇವಾಗ ನಾನು ಎರಡು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದ್ರಾಗ ಅರ್ಧ ಅಷ್ಟ ನಾನು ಇದ್ರೊಳಗೆ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಇವಾಗ ನೋಡಿ ಈಗ ನಾವು ಫಸ್ಟ್ ಎಣ್ಣೆ ಹಾಕಿ ಸ್ವಲ್ಪ ಅಚ್ಚ ಖಾರದ ಪುಡಿ, ಆಮೇಲೆ ಗರಂ ಮಸಾಲ ಹಾಕಿ ಫಸ್ಟ್ ಎಗ್ಗನ್ನು ನಾನು ಕುದಿಸಿಟ್ಕೊಂಡಿದ್ದೀನಿ. ಆ ಎಗ್ಗನ್ನು ನಾನು ಅರ್ಧ ಕಟ್ ಮಾಡಿದ್ದೀನಿ, ಅಂದರೆ ಸ್ವಲ್ಪ ಕಟ್, ಪೂರಿ ಕಟ್ ಮಾಡೋಂಗಿಲ್ಲ, ಸುಮ್ಮನೆ ಅರ್ಧ ಕಟ್ ಮಾಡಿ ಇವಾಗ ನೋಡಿರಿ ಫ್ರೈಯನ್ನು ಮಾಡ್ಕೋತಿದ್ದೀನಿ. ಇದನ್ನು ಈ ರೀತಿ ಯಾಕೆ ಮಾಡ್ಕೋಬೇಕಂದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳೋ ಸಲುವಾಗಿ ಫಸ್ಟನ್ನು ನಾವು ಫ್ರೈಯನ್ನು ಮಾಡಿ ಒಂದು ಪ್ಲೇಟಲ್ಲಿ ಎಗ್ಗನ್ನು ಮತ್ತು ಎತ್ತಿಟ್ಕೊಳ್ಳೋಣ. ಇವಾಗ ಪೂರ್ತಿಯಾಗಿ ಚೆನ್ನಾಗಿ ಫ್ರೈ ಮಸಾಲೆ ಎಲ್ಲ ಹೀರ್ಕೊಳ್ತಾನ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಫ್ರೈ ಆಗಿ ಮಾಡ್ಕೊಳ್ಳೋಣ. ಫ್ರೈ ಆಗಿದೆ ಅಂತ ಗೊತ್ತಾದ್ಮೇಲೆ ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ, ಅದೇ ಕಾದಿರೋಂಥ ಎಣ್ಣೆಗೆ ಇನ್ನೊಂದು ಸ್ವಲ್ಪ ನಾವು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ನಾವು ಇವಾಗ ಜೀರಿಗೆ, ಆಮೇಲೆ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ನಾವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ನೋಡಿ, ಜೀರಿಗೆ ಸಾಸಿವೆ ಎಲ್ಲ ಸಿಡಿತಿರುವಾಗ ಇದಕ್ಕೆ ನಮಗೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಖಾರ ಕೂಡ ಹಾಕ್ಬೋದು. ಈಗ ನಾನು ಖಾರ ಹಾಕಿದ್ದೀನಿ ಸ್ವಲ್ಪ. ಈಗ ನೋಡಿ, ಮಸಾಲೆ ಎಲೆಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಚಕ್ಕೆಯನ್ನು ಇವಾಗ ಹಾಕ್ತಾಯಿದ್ದೀನಿ. ಆಮೇಲೆ ಒಣ ಮೆಣಸಿನ್ಕಾಯಿನೂ ಕೂಡ ಹಾಕಿ ಪೂರ್ತಿಯಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ ಲೋ ಫ್ಲೇಮಲ್ಲಿ ಇಟ್ಟು ಗ್ಯಾಸನ್ನು. ಇದು ಫ್ರೈ ಆದಮೇಲೆ ಕಟ್ ಮಾಡಿ ಇಡೋ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿಯನ್ನು ಸೇರಿಸ್ತಾ ಇದ್ದೀನಿ. ಸೊ ಉಳ್ಳಾಗಡ್ಡಿ ನಿಮಗೆ ಬೇಕಂದ್ರೆ ಸಣ್ಣದಂಗಿನೂ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಇವಾಗ ನನಗೆ ಉದ್ದ ಬೇಕಂತೇಳಿ ನಾನು ಉದ್ದನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಉಳ್ಳಾಗಡ್ಡಿ ಪೂರ್ತಿ ಹಸಿ ವಾಸನೆ ಹೋಗುತ್ತ ನಾನು ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಮೊದಲೇ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಎಲ್ಲ ಐತಿಲ್ಲ, ಇದಕ್ಕೆ ಇವಾಗ ಹಾಕೋಣ ಮಸಾಲೆ. ಈ ಮಸಾಲೆಯನ್ನು ಕೂಡ ಈ ಎಣ್ಣೆಯಲ್ಲಿ ಹಾಕ್ಕೊಂಡು ನಾವು ಪೂರ್ತಿ ಹಸಿ ವಾಸನೆ ಹೋಗುವವರೆಗೂ ಹುರ್ಕೊಳ್ಳೋಣ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೊಂಡಿವಿ ಅಂದ್ರೆ ಪೂರ್ತಿ ಹಸಿ ವಾಸನೆ ಹೋಗುತ್ತೆ. ಈ ಹಸಿ ವಾಸನೆ ಹೋದ್ಮೇಲೆ ಇವಾಗ ಇದಕ್ಕೆ ನಾವು ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನಮಗೆ ಸಾಂಬಾರ ಲೆವೆಲಿಗೆ ಬೇಕಂದ್ರೆ ನಾವು ಅಷ್ಟು ತೆಳುವಾಗಿನೂ ಮಾಡ್ಕೋಬೋದು, ಇಲ್ಲ ನಮ್ಗೆ ಜಸ್ಟ್ ಕರಿ ಟೈಪ್ ಬೇಕಂದ್ರೂ ನೀರನ್ನು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳೋಣ. ಇವಾಗ ನಾನು ನೀರನ್ನು ಸ್ವಲ್ಪ ಕಡಿಮೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಸಹಿತ ಒಂದು ಎರಡರಿಂದ ಮೂರು ನಿಮಿಷ ಕುದಿ ಬರೋವರೆಗೂ ಕುದಿಸ್ಕೊಂಡು ಇವಾಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇವಾಗ ನೋಡಿರಿ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿನ ಹಾಕಿ ಇನ್ನೊಂದು ಎರಡು ನಿಮಿಷ ಕುದಿಲಿಕ್ಕೆ ಬಿಡೋಣ. ಇವಾಗ ನೋಡಿ ಇದು ಕುದ್ದಾಗಿದೆ. ಸೊ ನಾನು ಗ್ಯಾಸನ್ನು ಆಫ್ ಮಾಡಿಟ್ಕೊಂಡು ಇವಾಗ ನಾನು ಫಸ್ಟೇ ಫ್ರೈ ಮಾಡಿಟ್ಕೊಂಡಿರುವಂಥ ಎಗ್ಗನ್ನು ಇದ್ರಾಗ ಹಾಕಿ ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಡ್ತೀನಿ. ಇವಾಗ ನೋಡಿರಿ ಸೂಪರ್ ಟೇಸ್ಟಿಯಾಗಿರುವಂಥ egg curry ರೆಡಿಯಾಗಿದೆ.
ಇದೇ ರೀತಿ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.